ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ದಿವಸ ನಾನು ಇಡೀ ವರ್ಷ ಉಪ್ಪಿನಕಾಯಿ ಹೆಂಗೆ ಇಡಬೇಕು ಹಾಕಿ ಅನ್ನೋದನ್ನು ತೋರಿಸ್ತೇನೆ. ನೋಡಿರಿ, ಉಪ್ಪಿನಕಾಯಿ ಹಾಕೋಕೆ ಈ ಥರ ರೌಂಡ್ ಮಾವಿನಕಾಯಿ ಇರಬೇಕು. ತೋತಾಪುರಿ ತಡೆಯಂಗಿಲ್ಲ ವರ್ಷ ಮಟ್ಟ. ಈ ರೌಂಡನ್ನು ಮಾವಿನಕಾಯಿ ಫ್ರೆಶ್ ಇರಬೇಕು ಮತ್ತು ಹುಳಿ ಇರಬೇಕು ಉಪ್ಪಿನಕಾಯಿ ಹಾಕೋಕೆ. ಉಪ್ಪು, ಇಲ್ಲಿ ಏನೇನು ಬೇಕು ಪದಾರ್ಥಗಳನ್ನು ಇಟ್ಟೇನಿ. ಉಪ್ಪು, ಜೀರಿಗೆ, ಸಾಸ್ವೆ, ಬಡೆ ಸೊಪ್ಪು, ಖಾರ ಪುಡಿ, ಬೆಲ್ಲ, ಒಂದು ಐದಾರು ಕರಿಮೆಣಸು ತೊಗೊಂಡೇನಿ. ಒಬ್ಬೊಬ್ಬರು ಒಂದೊಂದು ರೀತಿಯೊಳಗೆ ಉಪ್ಪಿನಕಾಯಿ ಹಾಕ್ತಾರೆ. ಈಗ ಒಂದು ವಿಧಾನ ನಾವು ನಾನು ನಿಮಗೆ ತೋರ್ಸಕತ್ತೇನಿ ನೋಡಿರಿ. ಇಲ್ಲಿ ಉಪ್ಪಿನಕಾಯಿ ವರ್ಷ ಮಟ್ಟ ತಡಿಬೇಕಂದ್ರೆ ಇಂಪಾರ್ಟೆಂಟ್ ಮಾವಿನಕಾಯಿ ಫ್ರೆಶ್ ಇರಬೇಕು, ಹುಳಿ ಇರಬೇಕು, ಈ ರೌಂಡ್ ಟೈಪ್ ಇರಬೇಕು. ಇವನ್ನು ನಮಗೆ ಯಾವ ಆಕಾರದಾಗ ಬೇಕು ಆ ಆಕಾರದಾಗ ಹೆಚ್ಚಿಟ್ಕೋಬೇಕು. ಹೆಚ್ಚೋದಕ್ಕಿಂತ ಮೊದಲು ಸ್ವಚ್ಛಾಗಿ ತೊಳೆದು ಡ್ರೈಯಾಗಿ ಒಂದು ಬ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಇವನ್ನ ಹೆಚ್ಚಬೇಕು. ಎಲ್ಲಿ ಉಪ್ಪಿನಕಾಯಿಗೆ ಒಂದು ತೊಟ್ಟು ನೀರು ತಾಕಬಾರ್ದು. ಈ ತುಂಬ ಯಾಕೆ ತೋರ್ಸಾಕತ್ತೇನಂದ್ರೆ ತುಂಬ ಚೆಲ್ಲಬೇಡ್ರಿ. ತುಂಬ ಹಾಕೋದ್ರಿಂದ ಉಪ್ಪಿನಕಾಯಿ ಬಾಳಿಕೆ ಬರ್ತತಿ. ನೋಡಿರಿ, ನಾನಿಲ್ಲಿ ಅರ್ಧ ಕೆ ಜಿ ಮಾವಿನಕಾಯಿನ ಹೆಚ್ಚಿಟ್ಕೊಂಡೀನಿ. ಒಂದು ತಟ್ಟೆ ತುಂಬ ಆಗ್ಯಾವು. ಅದಕ್ಕೆ ಈಗ ಮಸಾಲೆ ರೆಡಿ ಮಾಡ್ಕೊಳೋನು. ಒಂದು ಐದಾರು ಕರಿಮೆಣಸು ತೊಗೊಂಡೇನಿ, ಆರು ಅದಾವೆ ಅಥವಾ ಎಂಟು ಅದಾವೆ. ಒಂದು ಕಾಲು ಸ್ಪೂನ್ ಮೆಂತೆ, ಮೆಂತೆ ಭಾಳ ಹಾಕಬಾರ್ದು, ಕಹಿ ಬರ್ತತಿ. ಕಾಲು ಸ್ಪೂನ್ ಮೆಂತೆ. ಆನಂತರ ಇವಿಷ್ಟು ಹಾಕಲೇಬೇಕು, ಹಾಕ್ರಿ. ಒಂದು ದೊಡ್ಡ ಸ್ಪೂನ್ಯಾಗ ಮುಕ್ಕಾಲು ಸ್ಪೂನು ಬಡೆ ಸೋಪು, ಸೋಪು ಕಾಳು ತಿಂತೀವಲ್ಲ ನಾವು ಅವು. ಜೀರಿಗೆ ಒಂದು ಸ್ಪೂನು, ಸಾಸ್ವೆ ಇದ್ರ ಡಬಲ್, ಸಾಸ್ವೆ ಜಾಸ್ತಿ ತೊಗೋಬೇಕು. ಮಾವಿನಕಾಯಿ ಉಪ್ಪಿನಕಾಯಿ ತಡಿಬೇಕಂದ್ರೆ ಇಲ್ಲಿ ಮೇನ್ ಸಾಸಿವೆ ಪುಡಿ. ಇವನು ಬಿಸಿ ಮಾಡ್ಕೊಳೋಣ. ಇವನು ಪೌಡ್ರ್ ಮಾಡ್ಕೋಬೇಕಲ್ಲ, ಸಣ್ಣ ಉರಿಯೊಳಗೆ ಸ್ವಲ್ಪ ಬಿಸಿ ಮಾಡ್ಕೊಳೋಣ. ವರ್ಷವರೆಗೆ ಇಟ್ಟರು ಕೆಡಲಾರ್ದಂಗೆ ಇರುವಂತಹ ಒಂದು ಉಪ್ಪಿನಕಾಯಿ ವಿಧಾನ ಇದು. ನೋಡಿರಿ, ಬಿಸಿ ಮಾಡ್ಕೊಳೋಣ ಇವನ್ನ. ಇವು ಸ್ವಲ್ಪ ಆರಲಿ, ಅಲ್ಲಿವರೆಗೆ ಇಲ್ಲಿ ಎಣ್ಣೆ ಕಾಸೋಣ. ಉಪ್ಪಿನಕಾಯಿಗೆ ಎಣ್ಣೆ ಹಾಕಬೇಕಲ್ಲ, ಹಸಿದು ಹಾಕಿದ್ರು ನಡಿತೈತಿ, ಕಾಸು ಹಾಕಿದ್ರು ನಡಿತೈತಿ. ಇವತ್ತು ಕಾಸು ಹಾಕಾಕತ್ತಾನ ನಾನಿಲ್ಲಿ. ಒಂದು ಲೋಟ ಟೀ ಕುಡಿಯೋ ಲೋಟದಲ್ಲೇ ಒಂದು ಲೋಟ ಎಣ್ಣೆ ಕಾಸಾಕತ್ತೀನಿ. ಈ ಹೆಚ್ಚಿಟ್ಕೊಂಡಂಥ ಮಾವಿನಕಾಯಿಗೆ ಉಪ್ಪು ಹಾಕೋಣ. ದೊಡ್ಡ ಸ್ಪೂನ್ಲೆ ಒಂದೆರಡು ಸ್ಪೂನ್ ಉಪ್ಪು, ಅರಿಶಿನ ಒಂದು ಅರ್ಧ ಸ್ಪೂನ್ ಅರಿಶಿನ. ಇವಾಗ ಎಣ್ಣೆ ಕಾದೈತಿಲ್ಲೇ, ಇದಕ್ಕೆ ಕಾಲು ಸ್ಪೂನ್ ಇಂಗು ಹಾಕೋನು, ಒಳ್ಳೆ ಘಮ ಬರ್ತೈತಿ, ಡೈಜೆಷನ್ಗೂ ಒಳ್ಳೆಯದು. ಒಂದು ಕಾಲು ಸ್ಪೂನ್ ಇಂಗು ಹಾಕೇನಿ. ಆನಂತರ ಖಾರ ಪುಡಿ, ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ರಿ. ಈ ಥರ ಹಾಕೋದ್ರಿಂದ ಕಲರು ಟೇಸ್ಟು ಚೆನ್ನಾಗಿ ಬರ್ತೈತಿ. ಇವಾಗ ನೋಡಿರಿ, ಇವು ಫ್ರೈ ಮಾಡ್ಕೊಂಡಂಥ ಜೀರಿಗೆ, ಬಡೆ ಸೊಪ್ಪು, ಸಾಸ್ವೆ, ಕರಿಮೆಣಸು ಆರ್ಯವು ನೈಸ್ ಪೌಡ್ರ್ ಮಾಡ್ಕೊಳೋಣ. ನೋಡಿರಿ, ಈ ಥರ ಪೌಡ್ರ್ ಮಾಡ್ಕೊಳೋಣ. ಈಗ ಇದು ಎಣ್ಣೆ ತಣ್ಣಗಾಗೈತಿ, ಇದರೊಳಗೆ ಈ ಪೌಡ್ರ್ ಹಾಕೋಣ. ಹಾಕಿ ಚಂದ ಕಲಸೋಣ. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಬೇಕು. ನೋಡಿರಿ, ಇದು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ರಾಗ ಮಾವಿನಕಾಯಿ ಹೋಳ ಕಲಿಸ್ಬಿಡೋಣ. ಉಪ್ಪಿನಕಾಯಿ ತಕ್ಕೋಬೇಕಾದ್ರೂ ಡ್ರೈ ಸ್ಪೂನು ಯೂಸ್ ಮಾಡಬೇಕು. ಎಲ್ಲೂ ನೀರು ತಾಕಬಾರ್ದಂದ್ರೆ ವರ್ಷ ಇಡೀ ಉಪ್ಪಿನಕಾಯಿ ಹಾಳಾಗಂಗಿಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿರಿ, ಸೂಪರ್ ಟೇಸ್ಟಿ ಆದಂಥ ಉಪ್ಪಿನಕಾಯಿ. ಇದನ್ನು ಚಂದ ಕಲಿಸ್ಬಿಡೋಣ. ನೋಡಿರಿ, ಇದನ್ನು ಒಂದು ಸ್ಟೀಲ್ ಬುಟ್ಟಿಯೊಳಗೆ ಹಾಕಿಟ್ಬಿಡ್ತಾನೆ. ಸ್ಟೀಲ್ ಬುಟ್ಟಿಯೊಳಗೆ ಹಾಕಿ ಚಂದ ಕಲಸಿ ಮೇಲೆ ಪ್ಲೇಟ್ ಮುಚ್ಚಿ ಓವರ್ ನೈಟ್ ಬಿಟ್ಬಿಡೋಣ. ಇದನ್ನ ಇವತ್ತು ಹಾಕಿರ್ತೇವಲ್ಲ, ಬಿಟ್ಬಿಡೋಣ. ಮರುದಿವ್ಸ ಅದನ್ನ ಚಂದ ಕಲಸಿ ಗಾಜಿನ ಬಾಟ್ಲೊಳಗೆ ಹಾಕಿ ತೆಗೆದಿಟ್ಬಿಟ್ರೆ ಮುಗೀತು ನೋಡ್ರಿ. ಮೂರು ದಿನ ಬಿಟ್ಟು ಒಂದು ಸಲ ಕೈ ಆಡಿಸ್ಬೇಕು. ಆ ನಂತರ ಕೈ ಆಡಿಸೋ ಅವಶ್ಯಕತೆ ಇಲ್ಲ. ಮೇಲೊಂದು ಬಾಟಲ್ಗೆ ಕಾಟನ್ ಬಟ್ಟೆ ಕಟ್ಟಿ ಇಟ್ಬಿಟ್ರೆ ಮುಗೀತು. ಬೇಕು ಅಂದಾಗ ಡ್ರೈ ಸ್ಪೂನ್ಲೇ ತಕ್ಕೋಬೇಕು. ನಾ ಈಗ ಸ್ವಲ್ಪ ಪ್ರಮಾಣದಾಗ ತೋರ್ಸೀನಿ, ನೀವು ದೊಡ್ಡ ಬಹಳ ಹಾಕಬೇಕು ಅಂದರೂ ಕೂಡ ಇದನ್ನು ಡಬಲ್ ಮಾಡ್ಕೊಂಡು ಪದಾರ್ಥಗಳನ್ನು ಉಪ್ಪಿನಕಾಯಿ ಹಾಕೋರಿ.
ನೋಡಿರಿ, ಇದು ಮರುದಿವ್ಸ ತೆಗೆದು ನೋಡಿದಾಗ ಒಂದು ಬಾಲ್ನಾಗ ತಕ್ಕೊಂಡೇನು ಸ್ವಲ್ಪ ಏನು ಚಂದ ರಸ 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 ಆಗೈತೆ ನೋಡಿರಿ. ಸೂಪರ್ ಆಗೈತಿ, ಒಳ್ಳೆ ಘಮ, ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವೆ, ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ರೆಡಿ ಆಗೈತೆ ನೋಡಿರಿ. ನೀವು ಈ ಥರ ಉಪ್ಪಿನಕಾಯಿ ಹಾಕ್ಕೊಂಡು ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ನೋಡಿರಿ ಏನು ಸೂಪರಾಗಿ ಬಂದೈತಿ, ಸೂಪರ್ ಟೇಸ್ಟಿ ಆದಂಥ ಉಪ್ಪಿನಕಾಯಿ. ಇಲ್ಲಿಗೆ ವಿಡಿಯೋ ಮುಗಿಸ್.